ಬೆಂಗಳೂರಲ್ಲಿ ಇಂಡಿಯಾ ನ್ಯಾನೋ ಸಮ್ಮೇಳನ ನಡೀತಾ ಇದೆ. ಇದು ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನವಾಗಿದ್ದು, ಇಲ್ಲಿ ದೇಶ ವಿದೇಶಗಳಿಂದ ಕೈಗಾರಿಕೋದ್ಯಮಿಗಳು ಮತ್ತು ಸ್ಟಾರ್ಟಪ್ಗಳನ್ನು ಮಾಡ್ತಕ್ಕಂಥ ಯುವಕರು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ. ಹಾಗಂತ ಈ ಸಮ್ಮೇಳನ ಪ್ರತಿಯೊಬ್ಬರಿಗೂ ಉಚಿತವಿಲ್ಲ. ಡೆಲಿಗೇಟ್ಸ್ ಅಂತ ಏನಿದೆ, ನಿರ್ದಿಷ್ಟ ಪಡೆದ ಫೀಸನ್ನು ಕಟ್ಟಿದ ನಂತರ ಇಲ್ಲಿ ಒಂದು ಪ್ರವೇಶವನ್ನು ಆಕರಣೆ ಮಾಡಲಾಗುತ್ತೆ ಸ್ನೇಹಿತರೆ. ಇಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಬಂದಿರತಕ್ಕಂಥ ನ್ಯಾನೋಟೆಕ್ ಇಪ್ಪತ್ನಾಲ್ಕರ ಸಮ್ಮಿತಿಗೆ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಮೃಷ್ಟಾನ್ನ ಭೋಜನ, ಅನ್ಲಿಮಿಟೆಡ್ ಊಟದ ವ್ಯವಸ್ಥೆಯನ್ನು ಸರ್ಕಾರ ಮಾಡಿರುತ್ತೆ. ಆದಾಗ್ಯೂ ಕೂಡ ಯಾವ ರೀತಿಯಾಗಿ ಈ ಒಂದು ಮೃಷ್ಟಾನ್ನ ಭೋಜನ, ಅನ್ಲಿಮಿಟೆಡ್ ಆಹಾರವನ್ನು ವಿತರಿಸಲಾಗುತ್ತದೆ ಅಂತಕ್ಕಂಥ ಒಂದು ಮಾಹಿತಿಯ ಕುರಿತು ಈ ಒಂದು ಸಂಚಿಕೆಯನ್ನು ನಾನು ಮುಡುಪಾಗಿಟ್ಟಿದ್ದೇನೆ. ಯಾವ ರೀತಿಯಾಗಿ ನಮ್ಮ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಜನರಿಗೆ ಹೋಗ್ತಕ್ಕಂಥ ಒಂದು ಆಹಾರ ಪದ್ಧತಿಯನ್ನು ಇಲ್ಲಿ ಮಾಡಲಾಗುತ್ತೆ ಅಂತಕ್ಕಂಥ ಒಂದು ಮಾಹಿತಿ ಇದರಲ್ಲಿದೆ. ಹೋಟೆಲ್ ಲಲಿತ್ ಹೋಟೆಲ್ ಲಲಿತ್ ಅಶೋಕ್ ಏನಿದೆ, ಇಲ್ಲಿ ಈ ಒಂದು ಸಮ್ಮೇಳನ ನಡೀತಾ ಇದೆ. ದಿನಾಂಕ ಒಂದು ಎರಡು ಮೂರು ಆಗಸ್ಟ್ ಇಪ್ಪತ್ತ್ನಾಲ್ಕರಂದು ನಡೆಯುತ್ತಿದ್ದು, ಈಗಾಗಲೇ ಒಂದು ದಿನ ಎರಡು ದಿವಸಗಳು ಕಳೆದು ಹೋಗಿವೆ. ಇದು ಹೋಟೆಲ್ ಲಲಿತ್ ಅಶೋಕ್ the ಒಂದು ಸಮ್ಮೇಳನದ ಸಭಾಂಗಣ. ಇಲ್ಲಿರ್ತಕ್ಕಂಥ ಬಹಳ ಒಂದು ಸ್ವಚ್ಛತೆಯನ್ನು ಇಲ್ಲಿ ಹೋಟೆಲ್ ಸಿಬ್ಬಂದಿಗಳು ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಈಗ ನಾವು ನೀವು ನೋ ನೋಡ್ತಿರಬಹುದು, ಇದು ಏನು ಮುಂಗ ದಲ್ ಹಲ್ವಾ ಹಲ್ವಾ ಕೂಡ ಬಹಳ ವಿಶೇಷವಾದ ರೀತಿಯಲ್ಲಿ ಲಲಿತ್ ಹೋಟೆಲ್ನವರು ಒಂದು ತಯಾರು ಮಾಡಿದ್ದಾರೆ. ಬಹಳ ರುಚಿಕಟ್ಟಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಇದು ಒಂದು ಹೆಚ್ಚು ಹೆಚ್ಚು ಊಟವನ್ನು ಸವಿಯಬೇಕು ಅಂತಕ್ಕಂಥ ಒಂದು ಮನಸ್ಸಾಗುತ್ತೆ. ಜೊತೆಯಲ್ಲಿ ಕೇಕನ್ನು ಕೂಡ ಒಂದು ಅಳವಡಿಸಿರ್ತಾರೆ. ಇದು ಅನ್ಲಿಮಿಟೆಡ್, ಎಷ್ಟು ಬೇಕಾದರೂ ಕೂಡ ನೀವು ನೋಡ್ತಾ ಇರ್ಬೋದು. ಎಸಲ್ಟೆಡ್ ಪ್ಯಾಸ್ಟ್ರಿ ಅಂತಕ್ಕಂಥ ಒಂದು ನೇಮ್ ಪ್ಲೇಟನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ಯಾವುದರಿಂದ ಇದನ್ನು ಮಾಡಲಾಗಿದೆ, ಯಾವ ವಸ್ತುವಿನಿಂದ ಬಳಸಲಾಗಿದೆ ಅಂತಕ್ಕಂಥ ಒಂದು ಮಾಹಿತಿಯು ಕೂಡ ಇದರಲ್ಲಿ ಇದೆ. ಕೇಕ್ ಇದೆ, ಎಷ್ಟಾದರೂ ಕೂಡ ನೀವು ಈ ಒಂದು ಊಟವನ್ನು ಬಳಸಬಹುದು. ಊಟವಾದ ನಂತರ ಇದು ಆ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಇದನ್ನು ಕೂಡ ಒಂದು ಬಹಳ ಒಂದು ಅದ್ಭುತವಾಗಿ ಹೋಟೆಲ್ನ ಸಿಬ್ಬಂದಿಗಳು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಬೇರೆ ರಾಜ್ಯಗಳಿಂದ ಇಲ್ಲಿ ಹುಡುಗರನ್ನು ಕರೆಸಿಕೊಟ್ಟು ಅವರಿಗೆ ತರಬೇತಿಯನ್ನು ಕೊಟ್ಟು ವ್ಯವಸ್ಥಿತವಾಗಿ ಮತ್ತು ಸಾರ್ವಜನಿಕರಿಗೆ ಯಾವುದೇ ರೀತಿಯಾದ ತೊಂದರೆ ಆಗದಂತೆ ಇಲ್ಲಿ ಹೋಟೆಲ್ ಸಿಬ್ಬಂದಿಗಳು ಬಳಸುತ್ತಿರುವುದು ಬಹಳ ಒಂದು ಬಾ ಉತ್ತಮವಾದ ಒಂದು ಬೆಳವಣಿಗೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಪ್ರಪ್ರಥಮವಾಗಿ ನಾವು ಈ ಹೋಟೆಲ್ನಲ್ಲಿ ಒಳಗಡೆ ಡೆಲಿಗೇಟ್ಸ್ ಏನಿದೆ ಪಾಸ್ ಕೊಟ್ಟಿರ್ತಾರೆ. ಪಾಸನ್ನು ತೋರಿಸಿ ಸ್ಕ್ಯಾನ್ ಮಾಡಿದ ನಂತರ ಒಳಗಡೆ ಬಿಡಲಾಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ವಿಸಿಟರ್ಗೆ ಅವಶ್ಯ ಅವಕಾಶ ಇಲ್ಲ, ಇರುವುದಿಲ್ಲ. ಸೊ ಚಪಾತಿ, ಪರೋಟ ಥರ, ಆಮೇಲೆ ಇದು ಪನ್ನೀರು, ಪನ್ನೀರನ್ನು ನೀವು ನೀವು ಹಾಕ್ಕೊಳ್ಬೋದು. ಬೇಕಾದಷ್ಟು ಕೂಡ ಮಾಡ್ಬೋದು, ಅದು ಊಟ ಮಾಡ್ಬೋದು. ಅದಕ್ಕೇನು ಯಾವುದೇ ಥರದ ಒಂದು ನಿರ್ಬಂಧನೆ ಇರುವುದಿಲ್ಲ. ಇಲ್ಲ ವೆಜಿಟೇಬಲ್ ವೆಜಿಟೇಬಲ್ ಇದು ಕೂಡ ಇದು ಚಪಾತಿಯ ಜೊತೆಯಲ್ಲಿ ಕಾರ್ನ್ ಸ್ಪ್ಯಾನಿಷ್ ಅಂತ ಇದೆ. ಅದು ಆಂಗ್ಲ ಭಾಷೆಯಲ್ಲಿ ಕೂಡ ನೀವು ಅರ್ಥ ಮಾಡ್ಕೋಬೋದು. ಅದನ್ನು ಟೇಸ್ಟನ್ನು ನಾವು ಯಾರು ಕೂಡ ಇಂಥ ಒಂದು ಪ್ರತಿಯೊಂದು ಮನೆಯಲ್ಲಿ ಮಾಡದೇ ಇದ್ದರೂ ಕೂಡ ಈ ಹೋಟೆಲ್ ಅಂತಲ್ಲಿ ವಿಶೇಷವಾದ ಸಂದರ್ಭದಲ್ಲಿ ದೇಶ ಮತ್ತು ಅಂತಾರಾಷ್ಟ್ರೀಯ ಗುಣಮಟ್ಟದ ಆಹಾರವನ್ನು ಮಾಡಿರ್ತಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವ ರೀತಿಯಾಗಿ ದಾಲ್ ಫ್ರೈ ಭಾಳ ಇದು ಕೂಡ ಬಾ ವಿಷಯ ಪ್ರತಿಯೊಂದು ಹೋಟೆಲಲ್ಲೂ ಕೂಡ ಇದು ಇದ್ದೇ ಇರ್ತದೆ, ದಾಲ್ ಫ್ರೈ ಇದ್ದೇ ಇರ್ತದೆ. ರೈಸ್ ಒಂದು ರೈಸ್ ಕೂಡ ಹಾಕೋಬೋದು. ಆಮೇಲೆ ಇದು ರಸಮ್ ಭಾಳ ವಿಶೇಷವಾದ ರೀತಿಯಲ್ಲಿ ಹೋಟೆಲ್ ಲಲಿತ್ ಅಶೋಕ್ನಲ್ಲಿ ರಸಮನ್ನು ತಯಾರು ಮಾಡ್ತಾರೆ ಸ್ನೇಹಿತರೆ. ಇದು ಇಷ್ಟು ಇದೇನಿದೆ ನಾವು ಆಹಾರ ಪದಾರ್ಥವನ್ನು ನೋಡಿದ್ವಿ, ಇದು ಎಲ್ಲರಿಗೂ ಕೂಡ ಅನ್ವಯಿಸುತ್ತೆ. ಇನ್ನು ನೆಕ್ಸ್ಟ್ ಬರ್ತಾ ಇರ್ಬೋದು, ಇದು ನಾನ್ ವೆಜಿಟೇರಿಯನ್ ಮಂದಿಗೆ ಮುರ್ಗಾ ಕೊಲ್ಲಾಪುರಿ ಅಂತಕ್ಕಂಥ ಒಂದು ಆಹಾರ ಪದಾರ್ಥವನ್ನು ಇಟ್ಟಿರ್ತಾರೆ. ಅಂದರೆ ವೆಜಿಟೇರಿಯನ್ನು ಮತ್ತು ನಾನ್ ವೆಜಿಟೇರಿಯನ್ನು ಕಂಬೈನ್ಡೇ ಇರ್ತದೆ, ಪ್ರತ್ಯೇಕ ಪ್ರತ್ಯೇಕವೇನು ಇಟ್ಟಿರೋದಿಲ್ಲ. ಇದು ಏನಾಗಿದೆ ಮಟನ್ನ ಮಟನ್ ಬಿರಿಯಾನಿ ಕೂಡ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ ಸ್ನೇಹಿತರೆ. ಇಲ್ಲಿ ಏನಿದೆ ಅಂದರೆ ವೆಜಿಟೇರಿಯನ್ ಮತ್ತು ನಾನ್ ವೆಜಿಟೇರಿಯನ್ ಇರ್ತದೆ. ಈಗೇನೇ ನೀವು ನೋಡ್ತಾ ಇರ್ಬೋದು, ಆ ಕಡೆ ಭಾಗದಲ್ಲಿ ಎಲ್ಲ ವೆಜಿಟೇರಿಯನ್ ಇರ್ತೈತಿ. ಆಮೇಲೆ ನಂತರದಲ್ಲಿ ನಾನ್ ವೆಜಿಟೇರಿಯನ್ ಎರಡು ಟ್ರೇನಲ್ಲಿ ಇಟ್ಟಿರ್ತಾರೆ. ಈ ಒಂದು ಊಟದ ಜೊತೆಯಲ್ಲಿ ಸವಿಯಲು ಈ ಆಲೂ ಪರೋಟ ಥರ ಮಾಡ್ತಾರೆ. ಆಮೇಲೆ ಇದು ಯಾವುದಿದು ಇವು ನೀವು ನೋಡ್ತಿರ್ಬೋದು, ಕಾಣ್ತಾಯಿದೆ ಅಂತ ಕಾಣುತ್ತೆ. ಆಮೇಲೆ ಎಷ್ಟಾದರೂ ಕೂಡ ನೀವು ಮೊಸರನ್ನು ಅನ್ನದಲ್ಲಿ ಊಟದಲ್ಲಿ ಉಪಯೋಗ ಮಾಡ್ಕೋಬೋದು. ಗಟ್ಟಿಯಾದ ಮೊಸರನ್ನು ಅಳವಡಿಸಿರ್ತಾರೆ. ಮತ್ತು ಟೊಮೆಟೊ, ಸೌತೆಕಾಯಿ, ಹೀಗೆ ಗಾರ್ಡನ್ ಗ್ರೀನ್ ಅಂತ, ಆಮೇಲೆ ಗಜ್ಜರಿ, ಹೀಗೆ ಇದು ಕೂಡ ಇದರಲ್ಲಿ ನೀವು ಉಪಯೋಗ ಮಾಡ್ಬೋದು. ಮೊಸರನ್ನು ನೀವು ನೋಡ್ಬೋದು, ಭಾಳ ಗಟ್ಟಿಯಾದ ಮೊಸರನ್ನು ಈ ಹೋಟೆಲ್ ಸಿಬ್ಬಂದಿಗಳು ಮಾಡಿರ್ತಾರೆ. ಊಟದ ಜೊತೆಯಲ್ಲಿ ಇವುಗಳನ್ನು ನೀವು ಬಳಸ್ಬೋದು, ಸ್ನ್ಯಾಕ್ಸ್ ಆಗಿ ಥರ ಆಗಿ ಅಂತ ಈ ಸಂದರ್ಭದಲ್ಲಿ ಉಪಯೋಗ ಮಾಡಿಕೊಳ್ಬೋದು ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಅವು ಸಾಕಷ್ಟು ಇಟ್ಟಿರ್ತಾರೆ. ಅದಕ್ಕೆ ಯಾವುದೇ ಥರದ ಒಂದು ಕೊರತೆ ಆಗದಂತೆ ಹೋಟೆಲ್ ಸಿಬ್ಬಂದಿಗಳು ಬಹಳ ಒಂದು ಗೌರವಯುತವಾಗಿ ಜನರೊಂದಿಗೆ ವ್ಯವಹಾರ ನಡೆಸ್ತಾರೆ. ಯಾವುದೇ ಥರದ ಕೊರತೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಇದು ಸಂಡಿಗೆ ಥರ ನಾವು ಇಂಥ ಹಪ್ಪಳ ಸಂಡಿಗೆ ಥರ ಅಂತೀವಿ.
ಆ ರೀತಿಯಾಗಿ ಇರುತ್ತದೆ. ಮತ್ತು ಈ ಪಪ್ಪಾಯಿ ಪಪ್ಪಾಯಿ ಇರ್ತದೆ. ಇದು ರೌಂಡ್ ಟೇಬಲ್ನಲ್ಲಿ ಇಟ್ಟಿರ್ತಾರೆ. ಸುತ್ತರದ ಯಾ ಎಷ್ಟಾದರೂ ಕೂಡ ನೀವು ಹಾಕ್ಕೋಬೋದು. ಊಟನ ಮಾತ್ರ ಏಕ ನೇರವಾಗಿ ಒಂದು ಲೈನ್ ಇಟ್ಟಿರ್ತಾರೆ. ಇಂಥವೆಲ್ಲ ಸ್ನ್ಯಾಕ್ಸ್ ಏನಿರ್ತಾವೆ ಒಂದು ಕೌಂಟರ್ನಲ್ಲಿ ಒಂದು ತಮಗೆ ಯಾವುದು ಬೇಕೋ ಆ ರೀತಿಯಾಗಿ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಜನರು ಕೂಡ ಅದೇ ರೀತಿಯಾದ ಒಂದು ರುಚಿಕಟ್ಟಾಗಿ ಊಟ ಮಾಡ್ತಾರೆ ಸಮ್ಮೇಳನಕ್ಕೆ ಬಂದಿರತಕ್ಕಂಥವ್ರು. ನಾನು ಮೊದಲೇ ಹೇಳಿದ್ದೇನೆ, ಈ ವಿಸಿಟರ್ಸ್ಗೆ ಇಲ್ಲಿ ಅಲೋ ಇರೋದಿಲ್ಲ. ವಿಸಿಟರ್ಸ್ನ ಹೊರತುಪಡಿಸಿ ಯಾರು ಡೆಲಿಗೇಟ್ಸ್ ಇರ್ತಾರೆ, ಯಾರು ಫೀಸನ್ನು ಕೊಟ್ಟಿರ್ತಾರೋ, ದೇಶ ವಿದೇಶಗಳಿಂದ ಬಂದಿರ್ತಾರೋ ಅಂಥವರಿಗೆ ಮಾತ್ರ ಇಲ್ಲಿ ಊಟಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಾರೆ. ವಿಸಿಟರ್ಸು ಬೆ ಕೇವಲ ಸಮ್ಮೇಳನದಲ್ಲಿ ಭಾಗವಹಿಸಿ ಅವರು ತಮ್ಮ ಒಂದು ಅನುಭವವನ್ನು ಪಡೆದುಕೊಳ್ಬೋದು. ಸಾಕಷ್ಟು ಕೂಡ ಐಸ್ ಕ್ರೀಮನ್ನು ನಮ್ಮ ಸಂಪಾದಕರು ಸವಿಯುತ್ತಿದ್ದಾರೆ ಸ್ನೇಹಿತರೆ. ಹೋಟೆಲ್ ಲಲಿತ್ ಅಶೋಕ್ನಲ್ಲಿ ಏನಿದೆ ಇದಕ್ಕಾಗಿ ಪ್ರತ್ಯೇಕ ಒಂದು ಹಾಲನ್ನು ಮಾಡಿರ್ತಾರೆ. ಬಂದಿರತಕ್ಕಂಥ ಎಲ್ಲ ಡೆಲಿಗೇಟ್ಸ್ಗೂ ಕೂಡ ಸಂಪೂರ್ಣವಾಗಿ ಊಟದಲ್ಲಿ ಯಾವುದೇ ರೀತಿಯಾದ ಕೊರತೆ ಆಗದಂತೆ ಹೋಟೆಲ್ ಸಿಬ್ಬಂದಿಗಳು ನಡೀತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಆದರೂ ಕೂಡ ಈ ಒಂದು ಊಟದ ಜೊತೆಯಲ್ಲಿ ನಮ್ಮ ದೇಶೀಯ ಊಟಗಳನ್ನು ಕೂಡ ಇವರು ಬಳಸುವುದು ಸೂಕ್ತ ಅಂತಕ್ಕಂಥ ಒಂದು ಹೇಳ್ತಾ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಾನು ತಮಗೆ ಧನ್ಯವಾದವನ್ನು ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ.